ಮದ್ವೆನೇ ಲೈಫ್ ಆಂಬಿಷನ್ ಮಾಡ್ಕೊಂಡಿದ್ದ ಲಲಿತಾ ಲೈಫಲ್ಲಿ ದೇವ್ರು ಸಿನಿಮಾ ತರ ಒಂದ್ ಟ್ವಿಸ್ಟ್ ಕೊಟ್ಬಿಟ್ಟ.
ಅಧ್ಯಕ್ಷರ ಕುರ್ಚಿ ಅಂದ್ರೆ ಬರೀ ಕುರ್ಚಿ ಅಲ್ಲ, ನಮ್ಮ ಕುಟುಂಬದ ಮರ್ಯಾದೆ.
ಐಟ್ಲಗ ಸಡನ್ ಆಗಿ ಪಾಲಿಟಿಕ್ಸ್ ಎಂಟ್ರಿ ಕೊಟ್ ಲಲಿತಾ ಪಂಚಾಯತಿ ಎಲೆಕ್ಷನ್ ಗೆದ್ಬಿಟ್ಲು.
ಹಾಗಾದ್ರೆ ಜೈ ಜೊತೆ ಲಲಿತಾ ಮದುವೆ ಮಾಡಿಸಿ ಅವಳನ್ನು ನಮ್ಮ ಕುಟುಂಬಕ್ಕೆ ಸೇರಿಸ್ಕೊಂಬಿಡೋಣವಾ?
ಸರ್ವೇ ಜನ ಸುಖಿನೋ ಭವಂತು.
ಹುಡುಕ್ತಿದ್ ಲಡ್ಡು ತಾನಾಗೆ ಬಂದು ಬಾಯಿಗೆ ಬಿದ್ದ ಖುಷಿಲಿದ್ದ ಲಲಿತಾ ಬಾಳಲ್ಲಿ ಇದ್ದಕ್ಕಿದ್ದಂಗೆ ಬಿರುಗಾಳಿನಿ ಎದ್ಬಿಡದ.
ಜಾಸ್ತಿ ಖುಷಿ ಪಡ್ಬೇಡ, ನೀನು ಈ ಮನೇಲೊಬ್ಳು ಕೆಲಸದವಳು ಅಷ್ಟೇ.
ಓ, ಹಂಗಾರೆ ಇವರಿಬ್ರು ನಿಮ್ ಸೊಸೆ ಅಂದ್ರಾ?
ಇದು ಬರೀ ಟ್ರೈಲರು ಅಷ್ಟೇ, ಮುಂದಿರೋದು ಊರಬ್ಬ. ಯಾಕಂದ್ರೆ ಬತ್ತಿರೋದು ಡ್ರಾಮಾ ಕ್ವೀನು Jailalitha December 8ರಿಂದ ರಾತ್ರಿ 9:30ಕ್ಕೆ.